ಬೆಂಗಳೂರು ಪೂರ್ವ ವಲಯ ಗೊಟ್ಟಿಗೆರೆ ಇತಿಹಾಸ ಪ್ರಸಿದ್ಧ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ರಥೋತ್ಸವ. ಮಳೆಗಾಗಿ ದೇವಾಲಯದಲ್ಲಿ ಸಂಕಲ್ಪ ಹಾಗೂ ವಿಶೇಷ ಪೂಜೆ. ವರುಣ ದೇವರಿಗೆ ವಿಶೇಷ ಸಂಕಲ್ಪ ಮಾಡಿ ಪೂಜೆ ಸಲ್ಲಿಸಿದ ಅರ್ಚಕರು. ದೇವಾಲಯದಲ್ಲಿ ಶ್ರೀ ರಥೋತ್ಸವ. ಬನ್ನೇರುಘಟ್ಟ ರಸ್ತೆ ಕೊಟ್ಟಿಗೆರೆಯ ಪವಮಾನ ಲೇಔಟ್ನಲ್ಲಿ ಇರುವ ದೇವಾಲಯ ನೂರಾರು ವರ್ಷಗಳ ಇತಿಹಾಸ ಇರುವ ದೇವಾಲಯ. ಶ್ರೀರಾಮನವಮಿಯ ಅಂಗವಾಗಿ ವಿಶೇಷ ಪೂಜೆ, ಹೂವು ಮತ್ತು ಹಣ್ಣು ಮೂಲಕ ದೇವಾಲಯದಲ್ಲಿ ವಿಶೇಷವಾಗಿ ಸಿಂಗಾರ. ಮಳೆಗಾಗಿ ವಿಶೇಷ ಸಂಕಲ್ಪ ಮಾಡಿ ಭಕ್ತರ ಸಮ್ಮುಖದಲ್ಲಿ ವಿಶೇಷ ಪೂಜೆ. ವರುಣದೇವರ ಕೃಪೆಗಾಗಿ ದೇವಾಲಯದಲ್ಲಿ ಹೋಮ ಹಾಗೂ ಜಪ. ಲೋಕ ಕಲ್ಯಾಣಕ್ಕಾಗಿ ವ್ಯವಹಾರದಲ್ಲಿ ಕಲ್ಯಾಣೋತ್ಸವ. ದೇವಾಲಯಕ್ಕೆ ಹರಿದು ಬಂದ ಭಕ್ತ ಸಾಗರ. ಕರ್ನಾಟಕ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆ ದೇವಾಲಯ ಎಂಟರಿಂದ ಹತ್ತು ಸಾವಿರ ಭಕ್ತರಿಗೆ ಅನ್ನ ಪ್ರಸಾದ ವಿನಿಯೋಗ. Vedamurthy, N K S T V four news, Bengaluru.
Shri ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ದಿನ ವಿಶೇಷವಾಗಿ ರಾಮನವಮಿಯ ಪ್ರಯುಕ್ತ ಶ್ರೀ ಬಯಲು ದಕ್ಷಿಣಮುಖ ಆಂಜನೇಯ ಸ್ವಾಮಿಯವರ ಸನ್ನಿಧಾನದಲ್ಲಿ ಬಹಳ ವಿಶೇಷವಾಗಿ ನಾವು ನಮ್ಮೆಲ್ಲರ ಭಕ್ತ ಮಂಡಳಿಯ ಸಹಕಾರದಿಂದ ಹಾಗೆ ಬರುವ ಭಕ್ತರ ಸಹಕಾರದಿಂದ ಭಗವಂತನ ಆಶೀರ್ವಾದದಿಂದ ಇವತ್ತು ನಾವು ರಾಮೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಹಳ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿನ ವಿಶೇಷವಾಗಿ ನಮ್ಮ ಪ್ರಾಣದೇವರು ಏಳ್ನೂರು ವರ್ಷಗಳ ಇತಿಹಾಸವುಳ್ಳಂತಹದ್ದು. ವ್ಯಾಸರಾಯರು ಪ್ರತಿಷ್ಠೆ ಮಾಡಿರುವಂತಹ ಈ ಬಯಲಾಂಜನೇಯ ಸ್ವಾಮಿಯವರು ಬಹಳ ಪುರಾತನವಾದಂಥದ್ದು. ಇವತ್ತಿನ ದಿನ ನಾವು ವಿಶೇಷವಾಗಿ ಎಂಟರಿಂದ ಹತ್ತು ಸಾವಿರ ಜನಕ್ಕೆ ರಾಮೋತ್ಸವದ ಅಂಗವಾಗಿ ಅನ್ನದಾನವನ್ನು ಇಟ್ಕೊಂಡಿದ್ದೇವೆ. ಈಗ ಬೆಳಗ್ಗೆ ಸ್ವಾಮಿಯವರಿಗೆ ಸುಪ್ರಭಾತ ಸೇವೆಯಿಂದ ಹಿಡಿದು ಈಗ ಈಗ ತಾನೇ ಮಹಾಮಂಗಳಾರತಿ ಆಗಿದೆ. ಮಧ್ಯಾಹ್ನ ಎರಡು ಗಂಟೆಗೆ ಎಂಟರಿಂದ ಹತ್ತು ಸಾವಿರ ಜನಕ್ಕೆ ಅನ್ನದಾನ ಪ್ರಸಾದ ಇರುತ್ತೆ. ಸಂಜೆ ವಿಶೇಷವಾಗಿ ಡಿ ಜೆ ಸಂಗೀತದಿಂದ ಸ್ವಾಮಿಯವರ ಮೆರವಣಿಗೆ ಹೊರಡುತ್ತೆ. ಹಾಗಾಗಿ ಭಗವಂತನ ಅನುಗ್ರಹ ಎಲ್ಲರಿಗೂ ಸಿಗಬೇಕು ಒಂದು. ಹಾಗೆ ಇವತ್ತಿನ ನಾವು ವಿಶೇಷವಾಗಿ ಸಂಕಲ್ಪ ಮಾಡಿರುವುದು ಅಂತಂತಂದ್ರೆ ವರುಣದೇವರು ನಮ್ಮ ಬೆಂಗಳೂರಲ್ಲಾಗಿರ್ಬೋದು, ನಮ್ಮ ಸುತ್ತಮುತ್ತಲ ಭಾಗದಲ್ಲಿ, ದೇಶಕ್ಕೆ ಎಲ್ಲೂ ಕೂಡ ಮಳೆ ಆಗ್ತಿಲ್ಲ, ಎಲ್ಲೂ ಕೂಡ ನಾನಾ ಭಾಗ ಮಳೆ ಆಗಲಿಲ್ಲ. ಹಾಗಾಗಿ ವಿಶೇಷವಾಗಿ ನಾವು ಸಂಕಲ್ಪವನ್ನು ಮಾಡಿದ್ದೀವಿ, ವರುಣದೇವರ ಅನುಗ್ರಹ ಆಗಬೇಕು, ವರುಣದೇವರ ಕೃಪೆ ಆಗಬೇಕು ನಮ್ಮೆಲ್ಲರ ಮೇಲೆ. ನಿನ್ನೆ ತಾನೇ ವರುಣದೇವರ ಹೋಮ ಆಯಿತು, ಪರ್ಜನ ಜಪ ಕೂಡ ಆಗಿದೆ. ವಿಶೇಷವಾಗಿ ಭಗವಂತನ ಅನುಗ್ರಹ ಆಗಬೇಕು, ಹಾಗಾಗಿ ನಾವು ಕಾಯ್ತಿದ್ದೀವಿ. ಭಗವಂತನ ಅನುಗ್ರಹ ಎಲ್ಲರಿಗೂ ಸಿಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನೇ ಭವಂತು.
ಆಮೇಲೆ ಶ್ರೀರಾಮನವಮಿ ಪ್ರಯುಕ್ತ ವಿಶೇಷ ಈ ಬಗ್ಗೆ
ಸರ್, ಇವತ್ತಿನ ನಾವು ಶ್ರೀರಾಮನವಮಿ ನಾವನ್ನು ಶ್ರೀರಾಮನವಮಿಯನ್ನ ಇಪ್ಪತ್ತು ವರ್ಷಗಳ ಸತತವಾಗಿ ನಾವು ಪ್ರತಿ ವರ್ಷ ಆಚರಿಸ್ಕೊಂಡ್ ಬರ್ತಾ ಇದೀವಿ. ಈ ವರ್ಷ ಬಹಳ ವಿಜೃಂಭಣೆಯಿಂದ ನೀವು ನೋಡ್ತಿರ್ಬೋದು, ವಿಶೇಷವಾಗಿ ಎಲ್ಲಾ ತರಹದ ಹಣ್ಣುಗಳಿಂದ ನಾವು ಅಲಂಕಾರವನ್ನ ಮಾಡಿದ್ದೀವಿ. ಭಗವಂತನಿಗೆ ವಿಶೇಷವಾಗಿ ತುಳಸಿ ಮಣಿಗಳಿಂದ ಅಲಂಕಾರ ಮಾಡಿದ್ದೀವಿ. ಮತ್ತೆ ಇವತ್ತು ಸೀತಾರಾಮ ಕಲ್ಯಾಣೋತ್ಸವವನ್ನು ಕೂಡ ಮಾಡ್ತಾ ಇದೀವಿ. ಕಲ್ಯಾಣ ಲೋಕಕ್ಕೆಲ್ಲ ಕಲ್ಯಾಣವಾಗಬೇಕು, ಪ್ರತಿಯೊಬ್ಬರಿಗೂ ಒಳಿತಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಪ್ರತಿ ವರ್ಷನೂ ಸಹ ಕಲ್ಯಾಣೋತ್ಸವನ ಮಾಡ್ಕೊಂಡ್ ಬರ್ತಾ ಇದೀವಿ.
ನಿಮ್ಮ ಹೆಸರು?
ಸರ್, ವೆಂಕಟ್ ಕಶ್ಯಪ್ ಅಂತೇಳಿ ದೇವಸ್ಥಾನದ ಪ್ರಧಾನ ಅರ್ಚಕರು.
ಇಲ್ಲಿ ದೇವಸ್ಥಾನದಲ್ಲಿ ಒಂದು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ದೇವರಿಗೆ ಸೇವೆ ಮಾಡ್ತಾ ಬರ್ತಾ ಇದ್ದೀವಿ. ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ರೈಸ್ ಆಗ್ತಾ ಇದೆ ಜನ ಬರೋದು ಹೋಗೋದಕ್ಕೆ. ಒಂದು ಇವತ್ತು ಇಪ್ಪತ್ತೈದು ಸಾವಿರ ಜನ ಊಟ ತಿಂತಾರೆ. ಪ್ರಸಾದ ಪ್ರತಿದಿನ ಪ್ರಸಾದ ನಡೀತದೆ ಪ್ರತಿ ಶನಿವಾರ. ಇನ್ನು ಐದು ದಿವಸ ಪ್ರೋಗ್ರಾಮ್ ಇದೆ. ಅದರಿಂದ ದೇವರು ಇನ್ನೂ ಏನು ಕೊಟ್ಟು ಪ್ರಭ ಇಡೀ ಕರ್ನಾಟಕಕ್ಕೆ ಸ್ವಲ್ಪ ಮಳೆ ಬೆಳೆ ಬಂದರೆ ಜನಕ್ಕೆ ಭಾರಿ ಒಳ್ಳೇದಾಗುತ್ತೆ ಅಂತ ನಮ್ಮ ಕೇಳ್ಕೊತೀವಿ ದೇವ್ರ ಕೃಪೆಯಿಂದ.
ಇವತ್ತಿನ ವಿಶೇಷವಾಗಿ ಏನೇನು ಅಲಂಕಾರ ಮಾಡಿದ್ದೀರಾ?
ಇವತ್ತಿನ ವಿಶೇಷ ದೇವ ದೇವರ ಪ ಮೂಲ ದೇವರಿಗೆ ಮಣಿ ಅಲಂಕಾರ ಮಾಡಿದ್ದೀವಿ. ಮತ್ತು ಹಣ್ಣುಗಳು, ಜೋಳ, ದ್ರಾಕ್ಷಿಯಿಂದ ಎಲ್ಲ ಅಲಂಕಾರ ಮಾಡಿದ್ದೀವಿ.
ಅನ್ನದಾನ ಎಷ್ಟು ಜನಕ್ಕೆ?
ಅನ್ನದಾನ ಇವತ್ತು ಹೆಚ್ಚು ಕಮ್ಮಿ ಒಂದು ಹದಿನೈದು ಸಾವಿರ ಜನ ತಿಂತಾರೆ ಊಟ.
ಅಂದ್ರೆ ಪ್ರತಿ ವರ್ಷ ಇದೇ ಥರ ಮಾಡ್ತಾರೆ ಕೋಸಂಬರಿ
ನೀರು, ಮಜ್ಜಿಗೆ, ಪಾನಕ, ಕೋಸಂಬರಿ ಎಲ್ಲ ಇದೆ ಇವತ್ತು.
ರಾಮನವಮಿ ಪ್ರಯುಕ್ತವಾಗಿ.
ರಾಮನ ಪೈಲು ಕಾಮರಾಜ್ ಅಂತ.
ನಿಮ್ಮ ಹೆಸರು?
ಪ್ರಭು ಅಂತ ಉಡುಪಿಯಿಂದ ಬಂದಿದ್ದೇನೆ. ನನ್ನ ಮಗಳು ಇಲ್ಲಿ ಪವನ್ ಪವನ್ ನಗರದಲ್ಲಿ ವಾಸ ಮಾಡ್ತಾಳೆ. ನಾನು ಬಂದಾಗಲೆಲ್ಲ ದಿನಕ್ಕೆ ಎರಡು ಸರಿ ಈ ದೇವಸ್ಥಾನಕ್ಕೆ ಬರ್ತೀನಿ. ಇಲ್ಲಿ ತುಂಬ ಪವರ್ಫುಲ್ ಆಗಿದೆ. ಬೇಡಿದ್ದೆಲ್ಲ ಇಷ್ಟಾರ್ಥ ಸಿದ್ಧಿ ಮಾಡ್ತಾರೆ ಈ ಆಂಜನೇಯ ಸ್ವಾಮಿ ದೇವಸ್ಥಾನ, ದಕ್ಷಿಣ ಮುಖ ಆಂಜನೇಯ ಸ್ವಾಮಿ.
ಇವತ್ತೇನು ವಿಶೇಷ ಅಮ್ಮ?
ವಿಶೇಷ ಏನ್ ಮಾಡಿದ್ದಾರೆ? ಅಲಂಕಾರ ಹೇಗಿದೆ
ಇವತ್ತು ಇವತ್ತು ರಾಮನವಮಿ. ಇಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡ್ಲಿಕ್ಕೆ ಸಹ ತುಂಬ ಖುಷಿ ಆಗ್ತಾ ಉಂಟು. ಇವತ್ತೇ ಬಂದೆ ನಾನು ಉಡುಪಿಯಿಂದ, ಇದು ನೋಡ್ಲಿಕ್ಕೆ ಸಹ ಸಿಕ್ಕಿತ್ತು ನನಗೆ.
ಅಂದರೆ ನೀವು ಬೇಡ್ಕೊಂಡಿದ್ದು ಏನಾದರೂ?
ಅಂದ್ರೆ
ಹಾಂ, ನಾನು ಬೇಡ್ಕೊಂಡಿದ್ದೆಲ್ಲ ಆಗತ್ತೆ. ನಾನು ಬೆಳಿಗ್ಗೆ ಬಂದು ಹನ್ನೊಂದು ಸುತ್ತಾಕ್ತೇನೆ, ಸಾಯಂಕಾಲ ಒಂದು ಹನ್ನೊಂದು ಸುತ್ತಾಕ್ತೇನೆ.
ಅಲಂಕಾರ
ಮನಸ್ಸಲ್ಲಿ ಎಂತ ನಾನು ಸಂಕಲ್ಪ ಮಾಡ್ತೇನೆ ಅದೆಲ್ಲ ನಡೆದಿದೆ ಇಲ್ಲಿ.
ತುಂಬಾ ವಿಶೇಷ ಇದೆ.
ತುಂಬ ವಿಶೇಷ ಇದೆ.
ಮತ್ತೆ ಅಲಂಕಾರ ಎಲ್ಲ ಹೇಗಿದೆ? ಮತ್ತೆ ಯಾವ ಏನೇನು ಅಲಂಕಾರ ಮಾಡಿದ್ದಾರೆ?
ಇಲ್ಲಿ ಅರ್ಚಕರು ಸಹ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ನಾನು ತುಂಬ ಸಾರಿ ನೈವೇದ್ಯ ತಗೊಂಡು ಬಂದಿದ್ದೇನೆ, ಅವ್ರು ನಂಗೆ ಚೆನ್ನಾಗಿ ಚೆನ್ನಾಗಿ ಪೂಜೆ ಮಾಡಿ ಕೊಟ್ಟಿದ್ದಾರೆ. ನನ್ನ ಮನಸ್ಸಲ್ಲಿ ಎಣಿಸಿದೆಲ್ಲ ನಡೆದಿದೆ ಇಲ್ಲಿ.
ಅಲಂಕಾರ ಯಾವ ಯಾವ ಯಾವ್ಯಾವ್ದ್ರಲ್ಲಿ ಮಾಡಿದ್ದಾರೆ?
ಅಲಂಕಾರ ಅದು ಕಾರ್ನಲ್ಲಿ ಮಾಡಿದ್ದಾರೆ. ಮತ್ತು ತುಂಬ ಹೂ ಹೂವಲ್ಲಿ ಸಹ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಫ್ರೂಟ್ಸ್ ಎಲ್ಲ ಇದೆ.
ಇಲ್ಲ ನೋಡು, ಹಾ ಫ್ರೂಟ್ಸ್ ಅಲಂಕಾರ.
ಹಾಂ, ಫ್ರೂಟ್ಸ್, ಕಾರ್ನ್.
ಓಕೆ, ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು ವಿದ್ಯಾಪ್ರಭು ಅಂತ.
ರೈಟ್, ಒಂದು ನಿಮಿಷ ಅಲ್ಲೇ ಬನ್ನಿ.
ಹಾಂ, ನಮಸ್ಕಾರ.
ಮೇಡಮ್ ಹೇಳಿ,
ಶ್ರೀರಾಮನವಮಿಯ ಶುಭಾಶಯಗಳು. ಇಲ್ಲಿ ನಾವು ದಕ್ಷಿಣಮೂರ್ತಿ ಹನುಮನ್ ಟೆಂಪಲ್ ಇದೆ. ನಾವು ಪ್ರತಿ ಶನಿವಾರ ಇಲ್ಲಿ ಬರ್ತೀವಿ. ಸುಮಾರು ಒಂದು ವರ್ಷ ಆಯಿತು ನಾವು ಬರ್ತಾ ಇದ್ದು. ಇವತ್ತಿನ ವಿಶೇಷ ಪೂಜೆ ಅಂದರೆ ತುಂಬ ಹಣ್ಣುಗಳಿಂದ ಅಲಂಕಾರ ಮಾಡಿದ್ದಾರೆ. ದಕ್ಷಿಣಮೂರ್ತಿ ಇರೋದ್ರಿಂದ ಇವತ್ತು ತುಳಸಿ ಕವಚದಿಂದ ಅಲಂಕಾರ ಮಾಡಿದ್ದಾರೆ. ಈ ದೇವಸ್ಥಾನದ ವಿಶೇಷ ಅಂದರೆ ನಾವಿಲ್ಲಿ ಏನೇ ವಾರ ನಾವು ಕೇಳಿದ್ರೂ ನಮಗೆ ಸಿದ್ಧಿಯಾಗಿದೆ. ಧನ್ಯವಾದಗಳು.
ಅಲ್ಲ, ವಿಶೇಷತೆ ಏನಿದೆ ಇಲ್ಲಿನ ವಿಶೇಷತೆ?
ಇವತ್ತೇನು ವಿಶೇಷತೆ ಕಾಣ್ತಾ ಇದ್ರಿ ನೀವು?
ಅದೇ ಇವತ್ತು ಹಬ್ಬದ ಪ್ರಯುಕ್ತ ಹೆಂಗೆಲ್ಲ ಅಲಂಕಾರ ಮಾಡಿದ್ರೆ ಎಷ್ಟು ಖುಷಿ ಆಗುತ್ತೆ ನೋಡೋದು,
ಇವತ್ತು ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಎಲ್ಲ ಹಣ್ಣುಗಳಿಂದ, ದ್ರಾಕ್ಷಿ, ಮೇನ ಇದು ಜೋಳದಿಂದ ತುಂಬ ಹೂವಿನಿಂದ ಅಲಂಕಾರ ಮಾಡಿದ್ದಾರೆ.
ಖುಷಿ ಆಗುತ್ತೆ ನೋಡೋದು.
ಖುಷಿ ಆಗುತ್ತೆ ತುಂಬ ನೋಡೋಕ್ಕೆ. ಭಕ್ತಾದಿಗಳೆಲ್ಲ ಇಲ್ಲಿ ಸೇರಿದ್ದಾರೆ. ಧನ್ಯವಾದ.
ಎರಡು ಕಣ್ಣು ಸಾಲದು ನೋಡೋದು.
ನೋಡೋಕ್ಕೆ ಎರಡು ಕಣ್ಣು ಸಾಲದು.
ನನ್ನ ಹೆಸರು ಸೀಮಾ ಕುಲಕರ್ಣಿ ಅಂತ.